ನೋಡಿ ಫ್ರೆಂಡ್ಸ್, ನಾನು ವಿಡಿಯೋ ಮಾಡೋಣ ಅಂತ ಹೊರ ಹೊರಗಡೆ ಹೋಗ್ತಿದ್ದೆ. ಇವಾಗ ನೋಡಿ ಟೈಮ್ ಕರೆಕ್ಟಾಗಿ ಒಂದು ಬೆಲ್ ಹೋಗ್ತಾ ಇದೆ. ಯಾವುದೋ ಹೊಸ ರೈಲು ಇವತ್ತೇ ನೋಡ್ತಿರೋದು ಫಸ್ಟ್. ಕಿಟಕಿ ಇಲ್ಲ, ಏನಿಲ್ಲ, ಗೂಡ್ಸ್ ಅನ್ಸುತ್ತೆ ಎಲ್ಲ. ಮನುಷ್ಯರೆಲ್ಲ ಹೋಗ್ತಿರೋದು ಜೊತೆ. ನೀ ಎಲ್ಲಿಗೆ ಬರ್ತಿದ್ದೆ? ಕರೆದ್ರ ನಿನ್ನ? ಮನೆ ಕಾಯೋದು ಬಿಟ್ಕೊಂಡು ಹಾಂ ನಾಟಕ ಮಾಡ್ತೀಯಲ್ಲ ಇಲ್ಲಿ ಬಂದ್ಕೊಂಡು. ಹೋಗಿ ಮನೆ ಕಾಯಿ ಹೋಗ, ಮನೆ ಕಾಯೋದು ತಕ ಬಂದ ನಿನ್ನ. ಹ್ಞೂ ನಮ್ಮ ಜೊತೆ ತಿರ್ಗುಕಲ್ಲ, ಎಲ್ಲ ಕಡೆ ನಂದೊಂದು ಎಲ್ಲಿ ಇಡ್ಲಿ ಅನ್ಕೊಂಡು ಬಾ, ನಂದೆಲ್ಲಿ ಇಡ್ಲಿ ನನ್ನ ಗೋಪಾಲ ಅನ್ನಂಗೆ. ಕ ಕ ಅವಳೊಂದು ಬೆನ್ನತ್ಕ ಹೊತ್ತು ಕಾಣಿದ್ದು. ಹ್ಞೂ ನಡಿ ಓಡ್ ಹಂಗಾರೆ ನಿನಗೆ, ಓಡ್ ಓಡ್ ಅಮ್ಮನ ಜೊತೆಗೆ ಓಡ್. ಹಾಂ ಓಡ್ ಓಡು. ಮನೆ ಕಾಯೋದು ಬಿಟ್ಕೊಂಡು ವಾಕ್ ಮಾಡೋಕೆ ಬರ್ತಿದ್ದೆ. ಎಂತ ಆಟ ಆಡ್ತೆ ಎಂತ ಇಲ್ಲೇ? ಇದು ನಮ್ಮ ಹಿಂದೆ ಬಪ್ಪದ ಅನ್ಕೊಂಡು ಆಯ್ತು ಇವತ್ತು. ಇದು ನಮ್ಮ ಹಿಂದೆ ಬರುತ್ತೆ ಇವತ್ತು. ಇದು ನನ್ನ ಜೊತೆಗೆ ವಾಕ್. ಇದು ಹೆಂಗಿತ್ತು ದಾರಿ? ಚಂದ ಉಂಟಲ್ಲ ನೋಡಿ. ಮೇಲ್ಗಡೆ ರೈಲ್ವೆ ಟ್ರ್ಯಾಕ್ ಉಂಟು, ಬಟ್ ನಾವು ಟ್ರ್ಯಾಕ್ ಹತ್ತಕ್ಕೊತ್ತಿಲ್ಲ, ಯಾಕಂದರೆ ಸ್ವಲ್ಪ ಮನೆಗೆಲ್ಲ ಬೈತ್ರು, ರಿಸ್ಕ್ ತಕೊಂಡ್ಬಿಡಿ ಇವಾಗೆಲ್ಲ ಟ್ರೈನ್ ಬಪ್ಪು ಜಾಸ್ತಿ ಅಂತ. ಅದಕ್ಕೆ ನೆಲದ ಮೇಲಿಂದ ಈ ಕಡೆ ರೋಡ್ ಒಂದು ಮಾಡಿರು ಸೈಡಿಗೆ, ರೋಡ್ ಸೈಡ್ ನಡ್ಕೊಂಡು ಹೋಗ್ತಾ ಇತ್ತು. ನೋಡಿ ಟೆಂಪಲ್ ಎಷ್ಟು ಚೆನ್ನಾಗಿದೆ, ದೇವರ ಟೆಂಪಲ್ ಇದು. ಬಟ್ ನಾನು ಮಾತ್ರ ದಿನ ಹೋಗಲ್ಲ ಅಲ್ಲಿಗೆ. ಹಲೋ ಫ್ರೆಂಡ್ಸ್, ನಿಮಗೆಲ್ಲರಿಗೂ ಹಲೋ ಅನ್ನೋಕ್ಕೆ ನೆನಪಾಯ್ತು ವೀಡಿಯೋ ಮಾಡೋ ಗಡಿಬಿಡಿಲಿ. ಇವಾಗ ಎಲ್ರಿಗೂ ಹಾಯ್ ಅಂತ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೋತೀನಿ. ಇದು ನೋಡಿ ಹೂ ಎಷ್ಟು ಚೆನ್ನಾಗಿದೆ, ಡಿಫ್ರೆಂಟಾಗಿದೆ. ಅದ್ರ ಪಕ್ಕ ನಮ್ಮ ಮನೆ ನಾಯಿ ಇದೆ, ಚಂದ ಕಾಣಿಸೋದಿಲ್ಲ ಅದ್ರ ಮುಂದೆ ಅದು. ಈಗ ನಮ್ಮ ಕಾವಲಿಗೆ ನಮ್ಮನೆ ನಾಯಿ Lucky ಇದೆ. ಇವಾಗ ನಾವು ವಾಕ್ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಇದು ನಮ್ಮ ಬಾಡಿ ಗಾರ್ಡ್ ಇವಾಗ.
ನಂಗೆ ಒಂದು ಡೌಟ್ ಎಂತ ಅಂದರೆ, ನಮ್ಮ ಜೊತೆ ನಮ್ಮ ಮನೆ ನಾಯಿ ವಾಕ್ ಮಾಡ್ತಾ ಇತ್ತಾ ಅಥವಾ ನಮ್ಮ ಮನೆ ನಾಯಿ ಜೊತೆ ನಾವು ವಾಕ್ ಮಾಡ್ತಿದ್ದೋ ಅಂತ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಅದೇ ಮುಂದೆ ಹೋಗ್ತಾ ಇತ್ತು, ಅದ್ರ ಜೊತೆ ಅದ್ರ ಹಿಂದೆ ನಾವು ಹೋಗ್ತಾ ಇತ್ತು. ಅದೆಲ್ಲ ಹೊತ್ತದು ಅದು ನಮ್ಮ ನಾವು ಅದ್ರ ಹಿಂದೆ ಹೋಗಿ ಅದೆಲ್ಲ ಹೊತ್ತು ಅಲ್ಲಿ ಹೋಗುವ ಅನ್ನೋ ಥರ ಆ ಥರ ಇತ್ತಪ್ಪ. ಮೋಸ್ಟ್ಲಿ ಅದೇ ನಮ್ಮನ್ನು ವಾಕಿಗೆ ಕರ್ಕೋತಿತ್ತಂದು ಯಾವ್ದು ಬೆಸ್ಟ್ ಪ್ಲೇಸ್ ಅನ್ಕೊಂಡು ತೋರ್ಸೋಕ್ಕೆ. ಹ್ಞೂ ಎಲ್ಲ ನೋಡಿ ಒಂಥರ ಕೆ ಇದು ಕಾಡು ಥರ ಇದೆ, ಡೇಂಜರ್ ಥರ ಇದೆ ಪ್ಲೇಸು. ನಮಗೆಲ್ಲ ಭಯ ಆಗಲ್ಲ. ನಮ್ಮ ಕಡೆ ನಾಗರಬನ ಅನ್ನೋದು ಜಾಸ್ತಿ. ಎಲ್ಲ ಕಡೆ ಟೆಂಪಲ್ ಇದೆ, ಸಣ್ಣ ಸಣ್ಣ ಟೆಂಪಲ್ ಅಂತಲೇ ತುಂಬ ಕಡೆ ಮಾಡಿದ್ದಾರೆ. ಒಂದೊಂದು ಏರಿಯಾಗ ಒಂದೊಂದು ಟೆಂಪಲ್ ಅಂತ. ಏ Lucky, ಎಂತ ಹಿಂದ್ಕಾಂತೆ, ಹೋಗಿ ಮುಂದೋಗಿ. ಇದು ಎಲ್ಲಿ ಕರ್ಕೋತ ಅಂತ ಗೊತ್ತಾಗ್ತಿಲ್ಲ ಈಗ. ಹೋಗು ಅದ್ರ ಹಿಂದೆನೆ. ಟ್ರ್ಯಾಕ್ ನೋಡಿ, ಇಲ್ಲೇ ಒಂದು ನಾಲ್ಕು ಹೆಜ್ಜೆ ನಡೆದ್ರೆ ಟ್ರ್ಯಾಕ್ ಇಲ್ಲೇ ಇದೆ. ಬಟ್ ನಾವು ಮೇಲೆ ಹೋಗಲ್ಲ. ಹಾಯ್ Lucky, ಬತ್ತೆ ಇಲ್ಲಿಯಾ? ಬಾ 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 ಬಾ, ಹಂಗೆ ಬಾ. ಒಳ್ಳೆ ಫೋಸ್ ಕೊಡ್ತಿದ್ದ. ಬಾ ಬಾ, ನಿಂತ್ಕೊಂಡದಂದಕ್ಕೆ. ಓಯ್ Lucky, Lucky, ಇದನ್ನ ನಂಬ್ಕೊಂಡು ನಾವು ಬಂದರೆ ಇದೀಗ ಕೈ ಕೊಡ್ತಲ್ಲ. ಇದು ಎಲ್ಲೋ ಹುಲ್ಲು ಸಿಕ್ತ ಅನ್ಕೊಂಡು ಹುಲ್ಲು ತಿಂತಾ ಇತ್ತಪ್ಪ, ಒಣ ಹುಲ್ಲು, ಒಳ್ಳೆ ದನ ತಿಂದರ್ ಥರ. ಬಾ ಬಾ, ಹಂಗೆ ಬಾ, ನಡ್ಕ ಓಡ್ಕ ಬಾ, ಓಡ್ಕ ಬಾ. ಎಲ್ಲೋ ಕರ್ಕೊ ಹೋಗ್ತಿದ್ಯಲ್ಲ, ಕರ್ಕೊಂಡೋಗಿ ನೆಟ್ಟಿಗೆ. ಹ್ಞೂ ಎಲ್ಲಿ ಎಲ್ಲಿ ಕರ್ಕೊಂಡು ಹೋಗಿ ಅನ್ಕೊಂಡಿದ್ದೆ? ಹೋಗ, ದಾರಿ ಗೊತ್ತಿಲ್ಲ, ನೆನಪದ ದಾರಿ? ಏನು ನಾಟಕ ಮಾಡ್ತಿದ್ದೆ ಅಂತ ಮಾರೆ? ಹಾಂ, ಮತ್ತೆ ಹಿಂದೆ ಹೋತಿಲ್ಲ ಎಂತ ಆಟ ಆಡಿಸ್ತೀಯಾ? ಆಟ ಆಡ್ಸೋದ ನೀನು? ಹಾಂ ಹೋಗ, ಎಲ್ಲಿ ಕರ್ಕೋತೆ ನೋಡಿ ಬಿಡು. ಘನ ಜಾಗ ಕರ್ಕೊಂಡು ಹೋಗಿ ಮಾರಾಯ. ನೋಡಿ ಫ್ರೆಂಡ್ಸ್, ಜಾಗ ಹೇಗಿದೆ, ಹೇಗೂ ಇಲ್ಲ, ಚೆನ್ನಾಗೇ ಇದೆ. ಇಲ್ಲಿ ಮನೆಯೂ ಇದೆ, ಕಾಣಿಸ್ತಿಲ್ಲ. ಅಲ್ಲೊಂದು ಮನೆ ಇದೆ. ಆಮೇಲೆ ಆ ಕಡೆ ಎಲ್ಲ ಗುಡ್ಡ ಬೆಟ್ಟ ಎಲ್ಲ ಕಾಣಿಸ್ತಿದೆ. ಅದು ತುಂಬ ದೂರ ಇದೆ ಅಷ್ಟೆ. ಇದು ಗದ್ದೆ ಥರ ಇರೋದು, ಇಲ್ಲಿ ಹುಲ್ಲೆಲ್ಲ ಬೆಳೆದಿರೋದು. ಅದ್ರ ಮೇಲೆ ಈ ವೆಹಿಕಲ್ಸ್ ಹೋಗಿ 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 ಶಾರ್ಟ್ ಕಟ್ ರೋಡಾಗಿದೆ ಅಷ್ಟೆ. ನೋಡಿ, ಇಲ್ಲೊಂದು ನಾಗರಬನ ಇದೆ. ಮೂರಾಯ್ತು ಇವಾಗ ಆಲ್ರೆಡಿ ನಾನು ಬರೋ ದಾರಿಲೇ. ಇನ್ನು ಬೇರೆ ದಾರಿಗೆ ಹೋದ್ರೆ ಅಲ್ಲೊಂದಿಷ್ಟು ಸಿಗುತ್ತೆ. ತುಂಬ ಇರುತ್ತೆ ನಮ್ಮೂರಲ್ಲಿ ನಾಗರಬಲ್ಲಿ ಅಂತ ಹುಡುಕ್ತಾ ಹೋದರೆ. ಅದನ್ನೇ ಒಂದು ಟಾಪಿಕ್ ಮಾಡ್ಬೋದು ಬೇಕಾದರೆ.
Lucky ಬಂತಾ ನೀ ಕರ್ಕೊಂಡು ಹೋದ ಪ್ಲೇಸ್? ಹಾಂ, ಎಲ್ಲ ಹೋಗ್ತಿದೆ, ಸ್ಟಾಪ್ ಇದೆಯಪ್ಪ. I think ಇದೇ ಅನಿಸುತ್ತೆ ಪ್ಲೇಸ್. ಇದು ಯಾವ ಏನಂದರೆ ನೀರಿಲ್ಲದ ಹೊಳೆ ಇವಾಗ ಸದ್ಯದ ಪರಿಸ್ಥಿತಿಯಲ್ಲಿ. ಇಲ್ಲಿ ಮಳೆಗಾಲದಲ್ಲಿ ಫುಲ್ ನೀರು ತುಂಬಿ ಹರಿತಾ ಇರುತ್ತೆ, ಇವಾಗ ನೀರಿಲ್ಲ, ನೀರಿಲ್ಲದೆ ಇರೋ ಹೊಳೆ ನೋಡಿ ಹೇಗಿದೆ. ಟ್ರ್ಯಾಕ್ ನೋಡಿ ಮೇಲೆ ಇದೆ, ಅದ್ರ ಕೆಳಗಡೆ ನೀರು ಹೋಗುತ್ತೆ, ಹರಿತಾ ಇರುತ್ತೆ. ಸೂರ್ಯಾಸ್ತ ಆಗುತ್ತೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ. ಇದು ನೇಚರೇ ಚಂದ ನೋಡ್ತಾ ಇದ್ರೆ. ಓಯ್ ಇಲ್ವಾ? ಹ್ಞೂ ಆಯ್ತಾ ನಿನ್ನ ತಿರುಗಾಟ ಆಯ್ತಾ? ಹಾಂ ಆಯ್ತಾ? ಮತ್ತೆಂಥವ್ರು ಇತ್ತ ಪ್ಲೇಸ್ ತೋರ್ಸೋಕೆ? ಹಾಂ, ಅಲ್ಲೆಂತ ಕಾಣ್ತೆ? ಅಲ್ಲೇ ಯಾರಿದ್ರು? ಹಾಂ, ನಿನ್ನ ಗೆಳತಿ ಯಾರು ಇದ್ರೆ ಮತ್ತಿಲ್ಲಿ? ಹ್ಞೂ Lucky. ಹ್ಞೂ ಯಾಕ ಸಾಕಾಯ್ತಾ ನಡ್ದು ನಡ್ದು? ನೋಡಿ ನಮಗೂ ಸುಸ್ತಾಯಿ, ನಾನು ಕೂತಿದ್ದೆ, ಅದು ಸಾಕಾಯಿ ಅದು ಕೂತಿತ್ತೀಗ. ಏನೋ ಫುಲ್ ಯೋಚನೆ ಮಾಡ್ತಾ ಉಂಟದೀಗ, ಏನು ಸ್ಕೆಚ್ ಹಾಕಿತ್ತು. ಅದ್ರ ಜೊತೆ ಅಂತ ಕುಸ್ತಿಯ ನಿಂದ? ಹಾಂ, ಅದ್ರ ಜೊತೆ ಅಂತ ಕುಸ್ತಿ? ಹಾಂ ಹಾಂ ಬಾ. ಆಯ್ತಾ? ಹೆದ್ರಕಂಡ್ಯಾ? ಎಲ್ಲ ಓಡುತ್ತೆ ನೋಡಿ, ಬಾ.
ಬರೋವಾಗ ಬೇರೆ ರೂಟಲ್ಲಿ ಬಂದಿದ್ದು, ಈಗ ಹೋಗುವಾಗ ಇನ್ನೊಂದು ರೂಟಲ್ಲಿ ಹೋಗ್ತಾ ಇದ್ದೀವಿ. ಅಮ್ಮ ಯಾವುದೋ ರೂಟಲ್ಲಿ ಕರ್ಕೊಂಡು ಹೋಗ್ತಿದ್ದಾಳೆ. ಸೇಫಾಗಿ ಮನೆ ರೀಚ್ ಆದ್ರೆ ಸಾಕು. ಮರ ಎಷ್ಟು ಚೆನ್ನಾಗಿದೆ ನೋಡಿ, ಫುಲ್ ಪೀಸ್ ಆಗಿದೆ. ಇಲ್ಲೇ ಎಲ್ಲ ಮರನೂ ಒಂದೊಂದೇ ನೆಟ್ಟಿದಾರಪ್ಪ, ಎಕ್ಸಾಂಪಲ್ಗಿರಲಿ ಅಂತ. ಇದು ಹಲಸಿನ ಮರ, ಇದು ತೆಂಗಿನ ಮರ, ಇದು ಮಾವಿನ ಮರ. ಮಾವಿನ ಮರ ಬೇಗ ಹತ್ಬೋದು ಹಣ್ಣಾಗಿದ್ದರೆ, ಕಾಯಿ ಆಗಿದ್ದರೆ ಇಲ್ಲಿ. ಬಟ್ ಏನು ಮಾಡೋದು, ಹಣ್ಣೇ ಇಲ್ಲ. ಮಾವಿನ ಮರ ಎರಡು ಮೂರಿದೆ ಮುಂದೆ ಹೋದರೆ. ಹಲಸಿನ ಮರನೂ ಒಂದಿದೆ. ಇಲ್ಲೊಂದು ಮಾವಿನ ಕಾಯಿ ಮಿಡಿ, ಅದು ಮಿಡಿನ ತಿಂದು ಕಾಂಬ. ಈಗ ಇಲ್ಲೆಲ್ಲ ಹಣ್ಣು ಅದಳಿಗೆ ವರ್ಕ್ ಕೈಗೆ ಸಿಕ್ಕತ್ತೆ. ಸೊನೆ ಎಲ್ಲ ಇರುತ್ತೆ ಎಲ್ಕಣೆ, ಸೊನೆ ಇರುತ್ತೆ, ವಿಡಿಯೋದಾಗ ಕಾಣ್ತಿಲ್ಲ, ಸೊನೆ ಇರುತ್ತೆ. ಅದನ್ನು ತೆಗಿಕತ್ತೆ, ಯಾಕಂದರೆ ಹಾಗೆ ಬಾಯಿಗೆ ಹಾಕೊಂಡ್ರೆ ಬಾಯಿ ಸುಟ್ಟೆ ಆತು.
ಇದೊಂದು ದೊಡ್ಡಕಿತ್ತು.
ಹ್ಞೂ ಅಮ್ಮ ಒಂದು ದೊಡ್ಡದು ಹುಡ್ಕಿ ಕೊಟ್ಲು ಕಾಣಿ. ಇದನ್ನೆಲ್ಲ ಹಂಗೆ ಅಷ್ಟು ಈಸಿಯಾಗಿ ತಿನ್ಕತ್ತಿಲ್ಲ, ಹುಳಿ ಜಾಸ್ತಿ ಕಣೆ. ದೊಡ್ಡದು ಕಾಯಿ ಸಿಕ್ಕಿತ್ತು, ಅಷ್ಟು ದೊಡ್ಡದಲ್ಲ ಇಲ್ಲಿ ಕಣೆ, ಇದ್ರ ಸೊನೆ ಕಾಣಿಸುತ್ತೆ ಕಣೆ. ಅವತ್ತು ಕವಳಿ ಹಣ್ಣು ಹುಡ್ಕದ್ದು, ಇವತ್ತು ಮಾವಿನಕಾಯಿ ಸಿಕ್ಕಿತ್ತು. ನಾವೇನು ತಿನ್ಕೊಂಡು ಬಂದದಲ್ಲ, ಇದನ್ನ ಹುಡ್ಕೊಂಡು ಬಂದದಲ್ಲ, ಹಾಗೆ ಸಿಕ್ಕದಾಯ್ತಾ ನೋಡಿ. ಅದ್ರ ಮರಿ ಇದು, ಅದ್ರ ಮರಿ ಇದು, ಇದು ಇನ್ನೂ ಬೆಳೀತಾ ಇರೋ ಕೂಸು. ಇದೀಗ ಮನೆಗೆ ಹೋದ್ಮೇಲೆ ತಿಂತೆ ನಾನು, ಈಗ ತಿನ್ಕತ್ತಿಲ್ಲ. ಇದ್ರಾಗೆ ಸೊನೆ ಎಲ್ಲ ಇತ್ತು, ತೊಳ್ಕೊಂಡು ತಿನ್ಕತ್ತು. ಕವಳಿ ಹಣ್ಣು ಥರ ಅಲ್ಲ ಇದು, ಸುಮ್ಮ ಸುಮ್ಮನೆ ಒಟ್ಟು ತಿಮ್ಕೆ. ಎಂತಕ್ಕಂದರೆ ಇಲ್ಲಿ ಕಣಿ ಸೊನೆ ಅನ್ನಲ್ಲ, ಅದೇ ಇದು. ಹಾಗೆ ಈಗ ಬಾಯಿಗೆ ಹಾಕೊಂಡಿರ್ತಲ್ಲ, ಬಾಯಿ ಸುಟ್ಟೋಯ್ತು, ಆಮೇಲೆ ಚರ್ಮ ಎಲ್ಲ ಹಾಳಾಯಿ, ಆಮೇಲೆ ಅದಕ್ಕೊಂದು ಎರಡು ಮೂರು ಟ್ರೀಟ್ಮೆಂಟ್ ಮಾಡ್ಕತ್ತು. ಅದಕ್ಕೆ ಯಾರು ಅಗ್ಲಿ ಕೆಲಸ ಎಲ್ಲ ಬೇಡ, ಮನೆಗೆ ಹೋಗಿ ತೊಳ್ಕೊಂಡು ಕ್ಲೀನ್ ಮಾಡ್ಕೊಂಡು ತಿನ್ನೋದು. ಈ ಅಮ್ಮನೊಳಗೆ ಸೀದಾ ಹಾಪ್ ದಾರಿನ ಸುತ್ತಿ ಬಳಸಿ ಆಮೇಲೆ ಮತ್ತೆ ವಾಪಸ್ ಹಳಿ ದಾರಿಗೆ ಕರ್ಕೊ ಹೋತ್ಲೇನೋ ಅನಿಸ್ತಿತ್ತಪ್ಪ ಯಾಕೋ ನಂಗೆ. ದಾರಿ ಗುರಿತಮ್ಮ?
ಬಾ ಬಾ, ದಾರಿ ತಕೋಕ್ ನಾನು.
ಹಾಂ ಹಾಂ, ಮನೆಗೆ ಸ ತಲುಪಿಸ್ತಲ್ಲ, ನಿನ್ನ ನಮ್ಕ ಬಂದದ್ದು ಮರೈತಿ.
ಬಾ.
ಎಲ್ಲೆಲ್ಲೋ ಕರ್ಕೊ ಹೋಗ್ತಿದ್ಲು. ಕತ್ಲು ಬೇರೆ ಆತ ಬಂತು. ಇಲ್ಲಿ ಯಾರೋ ಮನ್ಸರು ಬರ್ತಿದ್ರು ಮರೆ. ಟ್ರ್ಯಾಕ್ ಮೇಲೆ ಹೊಕ್ಕಾಗ ಅನ್ಕೊಂಡ್ರು ಮತ್ತೆ ವಾಪಸ್ ಟ್ರ್ಯಾಕ್ ಪಕ್ಕದಾಗೆ ಕರ್ಕೊ ಬಂದ್ಲು. ಯಾವುದೋ ಹೊಸ ದಾರಿ ತೋರಿಸ್ಲು ಅನ್ಕೊಂಡ್ರೆ ಮತ್ತದೇ ಹಳಿ ದಾರಿ. ಎಲ್ಲ ಕಸ ಜಾಸ್ತಿ. ಅದಕ್ಕೆ ವಾಪಸ್ ನಾನು ರೋಡ್ ಸೈಡೇ ಹೋತೆ. ಬಂದ ದಾರಿ ಹೆಂಗೆ ಬಂದಿದೆ ಹಾಗೆ ಹೋತೆ. ಬ್ಯಾಕ್ ಟು ಮನೆ ಕಡೆಗೆ ವಾಪಸ್ ಅದೇ ಬಂದ ದಾರಿಲೇ ವಾಪಸ್ ಹೋಗೋದಷ್ಟೆ. ಕಾಣಿ ಹೂ ಎಷ್ಟು ಚಂದ ಇತ್ತು ಹೂ. ಇದೆಲ್ಲ ಬೇಲಿ ಬದಿಗೆ ಬೆಳೀತಾ ಇತ್ತು. ಮನೆ ಬದಿಗೆಲ್ಲ ತಂದು ನೆಟ್ ನೆಟ್ಟರೆ ಬೆಳೀತಂತ ಅನ್ಕೊಂಡ್ರೆ ಬೆಳೆಯೋದಿಲ್ಲ, ಎಲ್ಲೆಲ್ಲೋ ಬೆಳೀತು. ಅಡೆಲ್ಲ ಬಿಡಿ, ಎಲ್ಲ ಬೆಳೆದ್ರೆ ಏನು ಪರಿಸರ ಚಂದವಾಗಿ ಕಾಣಿಸುತ್ತೆ ಕಾಣಿ. ಊರೆಲ್ಲ ಅದೇ ಇರು, ಎಲ್ಲ ದ್ರಾಕ್ಷಿ ಇತ್ತು. ನಮ್ಮಮ್ಮ ಕಾಂಬೆಲೆ ನಾನು ಇಚ್ಚಣದ ಕೊಯ್ದಿದೆ ಏನೋ ಮಾಡ್ಕೊಂಡು, ಇವಳು ಇಡೀ ಗಿಡನೇ ಹಿಡ್ಕೊ ಬರ್ತಾ ಇದ್ಲು ಕಣೆ. ಅಯ್ಯಬ್ಯಾ, ಅದಕ್ಕೆ ಅಮ್ಮನ ಸುಮ್ಮನೆ ಹೇಳ್ತಾರ ಕಣೆ, ಇಡೀ ಗಿಡನೇ ಇತ್ತಿಲ್ಲ.
ಅಮ್ಮ ಅಂದ್ರೆ ಅಮ್ಮನ.
ಹಾಂ, ಇಲ್ಲಿ ಕಾಣಿ, ಇದು ಕಾಣಿ, ಅದು ಕಾಣಿ.
ಇದೆ ಎಷ್ಟಾರು
ಹಾಂ, ಇದನ್ನ ಹಿಂಗೆ ನೆಟ್ಟರೆ ಗಿಡ ಬೆಳೆದ್ರೆ ಚಂದ ಆತಿತ್ತು.
ಇದು ಇದು ನೀ ಕತ್ತರ್ಸಿತ್ತು.
ಕಾಣಿ ಎಷ್ಟು ಚಂದ ಇತ್ತು. ಹಾಂ, ನಾನು ಕತ್ತರ್ಸದ್ ಕಾಣಿ, ಅದ್ರ ಮಿಡಿ ಇದು ಮರಿ ಅಂತಾರ. ಇದು ಅಪ್ಪ ಅಬ್ಬಿ, ಇದು
ನಾನು
ಇದು ನಾನಲ್ಲ, ಇದು ಅದ್ರ ಮಗಳು ಅಥವಾ ಮಗ?
ಮಗಳು.
ಮಗಳು ಹೂವಲ್ಲ, ಅದಕ್ಕೆ ಮಗಳದು.
ಇದು ಅಮ್ಮ, ಇದು ಇದು ಪಪ್ಪ,
ಹ್ಞೂ ಹ್ಞೂ ಇದು ಪಪ್ಪ.
ಇದು ಪಪ್ಪ, ಇದು ಅಮ್ಮ, ಇದು ಅಮ್ಮ, ಇದು ಸಣ್ಣಳು ನೀನೆ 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 ಕಿರಿಯಳು ಕಿರಿಯಳು.
ಹಾಂ, ಪಪ್ಪ ಕಾಣಿ ಉದ್ದ ಇತ್ತು. ಹಾಂ, ಅಮ್ಮ ಇದು ಈಗ ಬೆಳೆದ್ದು. ಹಾಂ, ನಾನಂಬ್ರಪ್ಪ ಇದು. ಹ್ಞೂ, ಕಿರಿಯಳು ನಾನು.
ಅಣ್ಣಾರು ದೊಡ್ಡಕ್ಕಿರ್ತನಲ್ಲ
ನಮ್ಮೂರು ಅಣ್ಣಂದ್ರೆ ಈಗ ಸಿಕ್ಕಲಿಲ್ಲ, ಅವ್ರನ್ನೊಂದು ಹುಡ್ಕ ಬರ್ಕಾಯ್ತಂತ. ಇರಲಿ, ಯಾಕಂದ್ರೆ ಅವ್ರು ಮೂರು ಜನ ಹುಡ್ಕೋದ್ರೊಳಗೆ ಕತ್ಲತ್ತ.
ಅಲ್ಲೇ
ಇಲ್ಲಿ ಕಾಣಿ, ಇದು ದೊಡ್ಡಣ್ಣ ಅಂಬ್ರ. ಹಾಂ, ಆಮೇಲೆ ನಮ್ಮ ಎರಡನೇ ಅಣ್ಣ ಎಲ್ಲಿದ್ದ?
ಇದು ದೊಡ್ಡಣ್ಣ.
ಈಗ ಇದು ದೊಡ್ಡ ಹಣ್ಣು, ಎರಡನೇ ಹಣ್ಣು ಇಲ್ಲಿದೆ.
ಹಾಂ, ದೊಡ್ಡಣ್ಣ ಸಿಕ್ಕದ. ಎರಡನೇ ಅಣ್ಣ ಎಲ್ಲೋ ಇದ್ ನಮ್ರಪ್ಪ. ಹಾಂ, ಇದು ನೋಡಿ, ಇದು ಎರಡನೇ ಅಣ್ಣ. ಮತ್ತು ನಾನು ಸಿಕ್ಕ್ರ ಮೇಲೆ ಮತ್ತೆ ಮೂರು ಜನ ಅಣ್ಣನ ಬಿಟ್ಟಿಗೆ ಹೊಪ್ಕತ್ತ ನಾವು. ಕಣ್ ಮೂರನೇ ಸಣ್ಣ ಅಣ್ಣ, ಮೂರನೇ ಅಣ್ಣ ಇವ.
ಒಬ್ಬ
ಅಲ್ಲಿಗೆ ನಮ್ಮ ಫ್ಯಾಮಿಲಿ ಮುಕ್ತಾಯ ಆಯಿತು.
ಸಪೂರಿದ್ದ
ಸಪೂರ್ ಇದ್ನಲ್ಲವ, ನೀವೆಲ್ಲ ಕಾಣಲಿಲ್ಲ ಬಿಡಿ, ಸಪೂರ್ ಇದ್ದವ ಕಣಿ.
ಮೂರನೇ ಹಣ್ಣು.
ಈಗ ಎಲ್ಲರೂ ಒಂದು ಒಟ್ಟುಗೂಡಿಸಿ ಬಿಡತ್ತೆ
ಹ್ಞೂ, ಇದು ದೊಡ್ಡ ಹಣ್ಣು,
ಕಣಿ. ಇದು ದೊಡ್ಡ ಅಣ್ಣ ಅಂಬ್ರ,
ಇದು ಎರಡನೇ ಹಣ್ಣು, ಇದು ಮೂರನೇ ಹಣ್ಣು, ಇದು ನೀ,
ಇದು ಎರಡನೇ ಅಣ್ಣ ಚೂರು ಸಣ್ಣ, ಇದು ಮೂರನೇ ಅವ ಸಪೂರ, ಇದು ನಾನು,
ಇದು ನೀ, ಇದು
ಆಮೇಲೆ ನಮ್ಮ ಅಪ್ಪ ಅಬ್ಬಿ
ಇದು ಅಮ್ಮ,
ಕಣಿ. ಇದು ಅಮ್ಮ ಅಂಬ್ರ, ಅವಳೇ ಅಂಬ್ರ.
ಇದು ಇದು ಪಪ್ಪ.
ಹಾಂ, ಇದು ಪಪ್ಪ ದೊಡ್ಡಕ್ಕಿದ್ರು. ಅಲ್ಲಿಗೆ ಎಲ್ಲ ಎತ್ತುಕಂಬ ಎತ್ತುಕತ್ತ. ಮತ್ತೆ ಐದು ಜನ ಹೊತ್ಕೊಂಬಕತ್ತ, ಅದು ಆರು ಜನ ಆರು ಜನ ಹೊತ್ಕೊಂಡು ಹೋಗ್ತಾ ಇದ್ಲು ಕಣಿ ನಮ್ಮಮ್ಮ. ಶಕ್ತಿಶಾಲಿ ಅಮ್ಮ ನಮ್ಮಮ್ಮ. ಇದನ್ನೆಲ್ಲ ತಕೊಂಡು ಎಂತ ಮಾಡ್ತೇವ?
ಹ್ಞೂ,
ಇದನ್ನೆಲ್ಲ ತಕೊಂಡು ಎಂತ ಮಾಡ್ತೆ?
ತಗೊಂಡೋಗಿ
ಹಾಂ ಹೇಳ.
ತಗೊಂಡೋಯ್ಯ ತಗೊಂಡೋಗಿ ಇದು ಹಾಕ್ತೆ, ಇದು ತೆಂಗಿನ ಗಿಡಕ್ಕೆ
ಹಾಂ, ಗಂಟಿಗೆ ಹಾಕ್ತೆ ಎಂತ ಕತಿ? ತೆಂಗಿನ ಗಿಡಕ್ಕೆ? ಹಾಂ ಹಾಂ, ತೆಂಗಿನ ಗಿಡಕ್ಕೆ ಗೊಬ್ಬರ ಆಗ್ತಾ?
ಹಾಕ್ತೆ ಹಾಕ್ತೆ ಗೊಬ್ಬರ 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 ಗೊಬ್ಬರ
ಓಕೆ, ಇದನ್ನ ಬೆಳ್ಸೋಕಾತಿಲ್ಲ?
ಇಲ್ಲ.
ಬೆಳೆಸ್ರೆ ಗಿಡ ಬೆಳೋದಿಲ್ಲ ಅಂತ್ಯಾ?
ಹ್ಞೂ ಹ್ಞೂ.
ಓಕೆ, ಅಂತೂ ಮನೆಗೆ ಬಂದ್ವಿ. ನಮ್ಮ ನಾಯಿನೇ ಫಸ್ಟ್ ಎಂಟ್ರಿ ಕೊಡ್ತು ಮನೆಗೆ. ಸೊ ಫ್ರೆಂಡ್ಸ್, ಇಲ್ಲಿವರೆಗೂ ವೀಡಿಯೋ ನೋಡಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Okay friends, bye.